ಅಣ್ಣ, ಅತ್ತಿಗೆಮ್ಮಗೆ ಏನಾಗಿದೆ?
ಏನಾಯಿತು ಎಂದು ನನಗೆ ಗೊತ್ತಿಲ್ಲವಪ್ಪ. ಎತ್ತುಗಳಿಗೆ ಮೇವು ಹಾಕಿ ಬರುವುದರಷ್ಟರಲ್ಲಿ ನಿನ್ನ ಅತ್ತಿಗೆ ಏನಾರೋ ಕೊಲೆ ಮಾಡಿದರಪ್ಪ.
ಅಣ್ಣ, ನೀನು ಸುಳ್ಳು ಹೇಳುತ್ತಿರುವೆ. ಬೇರೆಯವರು ನಮ್ಮ ಮನೆಗೆ ಬರಲು ಸಾಧ್ಯವಿಲ್ಲದ ಮಾತು. ಈ ಕೊಲೆಯನ್ನು ನೀನೇ ಮಾಡಿರುವೆ.
ಇಲ್ಲಪ್ಪ ರಾಮು, ನನ್ನ ಬಾಳಿಗೆಗೆ ಬೆಳಕಾಗಿ ಬಂದ ನನ್ನ ರೇಖಳನ್ನು ನಾನೇ ಕಪ್ಪ ಕೊಲೆ ಮಾಡಲಿ?
ನಿನ್ನ ನಾಟಕ ಸಾಕು ಮಾಡು. ಹತ್ತಿಗೆಯನ್ನು ಚುಚ್ಚಿರುವ ಚಾಕು ನಿನ್ನ ಕೈಯಲ್ಲಿದ್ದೇನೆಂದು ಮರೆತು ಮಾತನಾಡಬೇಡ.
ರಾಮು, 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 ಚಾಕು ಕೈಯಲ್ಲಿರುವುದು ನಿಜ ರಾಮು. ಆದರೆ ನಿನ್ನ ಅತ್ತಿಗೆಯನ್ನು ನಾನು ಕೊಲೆ ಮಾಡಲಿಲ್ಲವಪ್ಪ, ಕೊಲೆ ಮಾಡಲಿಲ್ಲ. ಯಾರೋ ಕಟಕರು ನಿನ್ನ ಅತ್ತಿಗೆಯನ್ನು ಕೊಲೆ ಮಾಡಿ ಹೋಗಿದ್ದಾರಪ್ಪ. ನಾನು ಬಂದು ನಿನ್ನ ಅತ್ತಿಗೆಯಲ್ಲಿ ಹೊಟ್ಟೆಲಿದ್ದ ಚಾಕನ್ನು ಕಿತ್ತುಕೊಂಡು ಕೈಯಲ್ಲಿ ಹಿಡಿದಿದ್ದೇನಪ್ಪ, ಕೈಯಲ್ಲಿ ಹಿಡಿದಿದ್ದೇನೆ.
ತುಂಬಾ ಚೆನ್ನಾಗಿ ಕತೆ ಕಟ್ಟಿ. ದೇವರಂತಿರುವ ಅತ್ತಿಗೆಯನ್ನು ಕೊಲೆ ಮಾಡಲು ನಿನ್ನ ಮನಸ್ಸಾದರೂ ಹೇಗೆ ಬಂತು?
ದೇವಾ, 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 ಏ ಶಿವ, ಎಂತಹ ಪರಿಸ್ಥಿತಿಗೆ ನೂಕಿದೆಯಪ್ಪ ಈ ನಿನ್ನ ಕಂದನನ್ನು.
ಏನಾಯಿತು ಅಣ್ಣ, ಏಕೆ ಅಳುತ್ತಿರುವೆಯಲ್ಲ?
ಬಾರಪ್ಪ ರಾಮು, ಬಾರ ನನ್ನ ಸಹೋದರ.